ಹಲೋ ಸ್ನೇಹಿತರೆ, welcome to school of kitchen. ಇವತ್ತಿನ ನಮ್ಮ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು naivedya, ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದ naivedya ಕದಳಿ ಫಲರಸ ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. habba ಬಂತು, ದೇವ್ರ ನೈವೇದ್ಯಕ್ಕೆ ಏನು ಮಾಡಬೇಕು ಅನ್ನೋ ಯೋಚನೆಯಲ್ಲಿದ್ದರೆ ಈ ಒಂದು ಉತ್ತಮವಾದ ಶ್ರೇಷ್ಠವಾದ ನೈವೇದ್ಯನ ನಿಮ್ಮ ಮನೆಗಳಲ್ಲಿ ಪ್ರಯತ್ನಿಸಿ ಮತ್ತು ಬೇರೆಯವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸೊ ಈ ಕದಳಿ ಫಲರಸ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಕದಳಿ ಫಲರಸ ಮಾಡೋದಕ್ಕೆ ಬೇಕಾಗಿರೋದು ಐದೇ ಐದು ಪದಾರ್ಥಗಳು. ಇದು ಹೆಚ್ಚಿಟ್ಕೊಂಡಿರೋಂಥ ಪಚ್ಚಬಾಳೆಹಣ್ಣು. ಏಲಕ್ಕಿ ಬಾಳೆಹಣ್ಣು ತೊಗೊಂಡ್ರೆ ನಿಮಗೆ ರುಚಿ ಚೆನ್ನಾಗಿ ಬರಲ್ಲ, ಹಾಗಾಗಿ ಪಚ್ಚಬಾಳೆಹಣ್ಣೆ ತಗೊಳ್ಳಿ. ಮತ್ತು ಏಲಕ್ಕಿ ಪುಡಿ, ಹಾಲು, ಸ್ವಲ್ಪ ಬೆಲ್ಲ, ಇದು ನೆನೆಸ್ಕೊಂಡಿರುವಂಥ ಕೇಸರಿ. ಇದಿಷ್ಟು ಪದಾರ್ಥ ಅಂದರೆ ಕದಳಿ ಫಲ ರಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲು ಮಿಕ್ಸಿಗೆ ಸ್ವಲ್ಪ ಹೆಚ್ಚಿಟ್ಕೊಂಡಿರೋಂಥ ಬಾಳೆಹಣ್ಣು ಹಾಕ್ಕೊಳ್ಳೋಣ. ನೀವು ಜಾಸ್ತಿ ಮಾಡೋದಾದರೆ ಇನ್ನೊಂದು ಬಾಳೆಹಣ್ಣು ಜಾಸ್ತಿ ತಗೋಬೋದು. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಲಾಕಿ ನುಣ್ಣಗೆ ರುಬ್ಕೋಬೇಕು. ಈಗ ಇದನ್ನು ನುಣ್ಣಗೆ ರುಬ್ಕೊತೀನಿ. ಈ ರೀತಿಯಾಗಿ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಬೆಲ್ಲನ ಈ ರೀತಿ ನೀರು ಹಾಕಿ ಸ್ವಲ್ಪ ಕರಗಿಸ್ಕೊಳ್ಳೋಣ. ಕರಗಿದ ನಂತರ ಇದನ್ನು ನೀಟಾಗಿ ಶೋಧಿಸ್ಕೋಬೇಕು. ಸಿಹಿ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ಸಿಹಿ ಬಳಸ್ಬೋದು. ಇದಕ್ಕೆ ಸಕ್ಕರೆ ಹಾಕಿದ್ರೆ ಚೆನ್ನಾಗಿರಲ್ಲ, ಬೆಲ್ಲದಲ್ಲೇ ಮಾಡಬೇಕಿದು. ನೋಡಿ, ಬೆಲ್ಲ ಈಗ ಪೂರ್ತಿಯಾಗಿ ಕರಗಿದೆ. ಇದು ಪಾಕ ಗೀಕ ಆ ಥರ ಏನೂ ತೆಗೆಯೋ ಹಾಗಿಲ್ಲ, ಕರಗಿದ್ರೆ ಸಾಕಷ್ಟೇ. ಇವಾಗ ಇದನ್ನು ಶೋಧಿಸ್ಕೊತೀನಿ. ಇದನ್ನು ಶೋಧಿಸ್ಕೊಳ್ಳೋಣ ಹೀಗೆ.
ಶೋಧಿಸ್ಕೊಂಡಿರೋಂಥ ಬೆಲ್ಲನ ಮತ್ತೆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೇ ನಾವು ರುಬ್ಕೊಂಡಿರೋಂಥ ಬಾಳೆಹಣ್ಣಿನ ಮಿಶ್ರಣ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ.
ಈ ಬೆಲ್ಲದ ಜೊತೆಗೆ ಬಾಳೆಹಣ್ಣನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಲೆ ಆಫ್ ಮಾಡ್ಕೊಂಬಿಡಿ, ಸಾಕು.
ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ನೆನೆಸ್ಕೊಂಡಿರುವಂಥ ಕೇಸರಿ ಹಾಲು, ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ನೀಟಾಗಿ ಮಿಕ್ಸ್ ಆಗಿದೆ. ಸೊ ಕದಳಿ ಫಲರಸ ನಿಮಗೆ naivedya ಮಾಡೋಕ್ಕೆ ಸಿದ್ಧ ಆಗಿದೆ ಸ್ನೇಹಿತರೆ. ಇದನ್ನು ನೀವು naivedya ಮಾಡುವಂಥ ಬಟ್ಲಿಗೆ ಇದನ್ನು ವರ್ಗಾಯಿಸ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ, ಜೊತೆಗೆ ಮಾಡೋದು ತುಂಬಾ ಸುಲಭ. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ naivedya ಈ ಕದಳಿ ಫಲರಸ. ಸೊ varamahalakshmi habbaಕ್ಕೆ ನೀವು ಕೂಡ ಈ ನೈವೇದ್ಯನ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ಮತ್ತು ಬೇರೆಯವ್ರಿಗೂ ಇದನ್ನು ಶೇರ್ ಮಾಡಿ. ನಮ್ಮ ಇನ್ನಷ್ಟು ಅಡುಗೆ ವೀಕ್ಷಿಸೋದಕ್ಕೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸ್ಕೂಲ್ ಆಫ್ ಕಿಚನ್ ಅಂತ ನಮ್ಮ ಚಾನಲ್. Thank you.